Hii, ನಮಸ್ತೆ ಎಲ್ರಿಗೂ. Welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸಲ್ಮಾನ್. ಇವತ್ತು ನೋಡಿ, ಫಂಕ್ಷನ್ ಹಾಗೂ ಹಬ್ಬ ಹರಿದಿನ ಬಂದಾಗ ಹಾಗೂ ಮದುವೆಗಳಲ್ಲಿ ತಯಾರಾಗುವಂತಹ ಲಾಡುನ ಇವತ್ತು ಮನೇಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಜೊತೆಗೆ ರಿಟರ್ನ್ ಗಿಫ್ಟ್ಸ್ ಕೊಟ್ಟೆ ಕೊಡ್ತೀರಾ, ಸೊ ಅದಕ್ಕೆ ಒಂದು ಸ್ವೀಟ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವೇ ಮಾಡಿದರೆ ಇನ್ನೂ ಖುಷಿ ಪಡ್ತೀರಾ. ಸೊ ಇವತ್ತು ನಾನು ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ, ಟ್ರೈ ಮಾಡಿ ನೋಡಿ. ಒಂದು ಬೌಲಿಗೆ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನ ಹಾಕೊಳ್ಳಿ. ಅದಕ್ಕೆ ಕಾಲು ಟೀ ಸ್ಪೂನಷ್ಟು ಲೆಮನ್ ಯೆಲ್ಲೋ ಫುಡ್ ಕಲರ್ನ ಹಾಕೊಳ್ಳಿ. ನೋಡಿ, ಈ ಒಂದು ಫುಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ನ್ಯಾಚುರಲ್ ಆಗಿರುತ್ತೆ. ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಜೊತೆಗೆ ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕಿಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದೇ ಸತಿ ಹಾಕಿ ನೀರನ್ನು ಸೇರಿಸ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೀವು ಸೇರಿಸ್ಕೋಬೇಕು. ನೋಡಿ, ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಬ್ಲೆಂಡರ್ ಸಹಾಯದಿಂದನೂ ನೀವು ಮಿಕ್ಸ್ ಮಾಡ್ಕೋಬೋದು. ಕೈಯಿಂದ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಕೈಯಿಂದ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಮತ್ತೊಮ್ಮೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿಯ ಗಂಟಿಲ್ದಂಗೆ ನೀವು ಕಲಿಸ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನೀವು ಕಲಿಸ್ಕೊಳ್ಳಿ. ಏನಾದರೂ ಹಿಟ್ಟು ತೆಳುವಾತು ಅಂದಾಗ ನೀವು ಏನು ಟೆನ್ಷನ್ ಪಡುವಂತಹ ಅವಶ್ಯಕತೆ ಇಲ್ಲ. ಹಿಟ್ಟನ್ನು ಮತ್ತೊಮ್ಮೆ ಸೇರಿಸಿಬಿಟ್ಟು ಕಲಿಸ್ಕೊಳ್ಳಿ ಅಷ್ಟೇ, ತುಂಬಾ ಸಿಂಪಲ್. ಹಿಟ್ಟು ಹೇಗಿರಬೇಕಪ್ಪ ಅಂತ ಹೇಳಿದರೆ ನೋಡಿ, ಮೇಲಿಂದ ನೀವು ಈ ಥರ ಹಾಕಿದಾಗ ನೀರು ಹಾಕಿದರೆ ಸಾಕು, ಇದು ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿ ಅಂತ ಹೇಳ್ಬೋದು. ಸೊ ಕಲಿಸ್ಬಿಟ್ಟು ನೀವು ಸೈಡಲ್ಲಿ ಎತ್ತಿಡಿಯಿದ್ದು. ನೋಡಿ, ಕಡಾಯಿಗೆ ನಾನು ಎಣ್ಣೆ ಹಾಕಿಬಿಟ್ಟು ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ಇವಾಗ ತುಂಬ ಕಾಯಬೇಕು ಅಂತ ಏನಿಲ್ಲ, ಲೈಟಾಗಿ ಎಣ್ಣೆ ಬಿಸಿ ಆದರೆ ಸಾಕು. ಸೊ ಇವಾಗ ನೀವು ಪಕೋಡ ಮತ್ತು ಸ್ನ್ಯಾಕ್ಸ್ ಏನಾದರೂ ಕರಿತೀರಲ್ವ, ಸೊ ಈ ಥರ ಒಂದು ಚಮಚವನ್ನು ಯೂಸ್ ಮಾಡಿ ಕಲಸಿರುವಂಥ ಹಿಟ್ಟನ್ನು ಲೋಟಕ್ಕೆ ಹಾಕಿಬಿಟ್ಟು ನೀವು ಈ ಥರ ಚಮಚದ ಮೇಲೆ ಹಾಕಿ ಒಂದು ಸ್ಪೂನಿಂದ ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಉಂಡೆಯಾಗಿ ಬೀಳುತ್ತೆ. ನೋಡಿ, ತುಂಬಾ ಈಸಿ. ಸೊ ಇದು ಕ್ರಿಸ್ಪಿ ಆಗುವವರೆಗೂ ನೀವು ಫ್ರೈ ಮಾಡ್ಕೋಬಾರ್ದು. ಜಸ್ಟ್ ನೋಡಿ, ಹಾಕಿದ ತಕ್ಷಣ ಇದು ಈ ಥರ ಮೇಲೆ ಬರುತ್ತಲ್ವ, ಸೊ ಮೇಲೆ ಬಂದ ಇದು ಆಗಿದೆ ಅಂತ ಅರ್ಥ. ಜಸ್ಟ್ ನೀವು ಚಮಚದ ಸಹಾಯದಿಂದ ಈ ಥರ ಎರಡು ಸೈಡು ಬೇಯಿಸ್ಕೊಂಡ್ಬಿಟ್ಟು ನೀವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋಬೇಕು. ತುಂಬ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡು ಏನಾಗ್ಬಿಡುತ್ತೆ, ಮಿಕ್ಸ್ಚರ್ ಥರ ಆಗ್ಬಿಡುತ್ತೆ. ಜಸ್ಟ್ ಈ ಥರ ಮೇಲೆ ಬಂದುಬಿಟ್ರೆ ಸಾಕು, ಇದಾಗಿದೆ ಅಂತ ಅರ್ಥ. ನೀವಿವಾಗ ಶಿಫ್ಟ್ ಮಾಡ್ಕೊಳ್ಳಿ ಒಂದು ಪ್ಲೇಟಿಗೆ. ನೋಡಿ, ಪರ್ಫೆಕ್ಟ್ ಆದಂಥ ಶೇಪ್ ಬರಬೇಕು. ನೀವು ಹೀಗೆ ಬರಬೇಕು ಅಂತ ಏನು ಟೆನ್ಷನ್ ಪಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ಹೇಗಾದರೂ ಬರಲಿ, ನೀವು ಫ್ರೈ ಮಾಡಿಬಿಟ್ಟು ನೀವು ಎತ್ತಿಟ್ಕೊಳ್ಳಿ. ಮತ್ತೊಮ್ಮೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಸಿಂಪಲ್. ಯಾಕಂತೇಳಿದ್ರೆ ಇದನ್ನ ನಾವು ಗ್ರೈಂಡ್ ಮಾಡ್ತೀವಲ್ವ, ಸೊ ಅದಕ್ಕೆ ನೀವು ಏನು ಟೆನ್ಷನ್ ಪಡ್ಕೋಬೇಡಿ. ಜಸ್ಟ್ ಯಾವ ಥರ ಆದರೂ ಬರಲಿ, ಅದು ಟೆನ್ಷನ್ ಪಡದೆ ಈಸಿಯಾಗಿ ಮಾಡ್ಕೊಳ್ಳಿ. ನೋಡಿ, ನಾನು ಎಲ್ಲವನ್ನೂ ಫ್ರೈ ಮಾಡಿಬಿಟ್ಟು ಈ ಥರ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಜಾರ್ ತೊಳಿ, ಜಾರಿಗೆ ನೋಡಿ ಫ್ರೈ ಮಾಡಿರುವಂಥ ಬೂಂದಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಕೈಯಿಂದ ಚಿಮ್ಮಿಸ್ಬೇಕು ಹಾಲು ತಗೊಂಡ್ಬಿಟ್ಟು.
ತರಿ ತರಿಯಾಗಿ ಇದನ್ನ ರುಬ್ಕೊಳ್ಳಿ. ಸೊ ನೋಡಿ, ಈ ಥರ ನಾನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಫ್ರೈ ಮಾಡಿರುವಂತಹ ಕಡಾಯಿಯಲ್ಲಿ ಎಣ್ಣೆ ಇರುತ್ತಲ್ವ, ಸೊ ಆ ಎಣ್ಣೆಯನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಸೊ ಅದೇ ಕಡಾಯಿಗೆ ನೋಡಿ 1¼ ಕಪ್ಪಷ್ಟು ಸಕ್ಕರೆಯನ್ನು ಹಾಕೊಳ್ಳಿ. ಅದಕ್ಕೆ 1¼ ಕಪ್ಪಷ್ಟು ನೀರನ್ನು ಹಾಕಬೇಕು. ನೋಡಿ, ನೀರು ಹಾಕೊತಾ ಇದ್ದೀನಿ. ಮತ್ತು ಪಾತ್ರೆ ಜಾಸ್ತಿ ಆದರೆ ಅಮ್ಮ ಬೈಕೊತಾರಲ್ವ, ಯಾರು ತೊಳಿತಾರೆ ಅಂತ. ಸೊ ಅದಕ್ಕೆ ನಾನು 50 ಪಾತ್ರೆ ಮಾಡೋದಕ್ಕಿಂತ ಅದೇ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ ಅಷ್ಟೇ. ನೋಡಿ, ಹಾಕಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಪಾಕ ಜಾಸ್ತಿ ಅಂಟು ಮಾಡ್ಕೋಬಾರ್ದು. ಜಸ್ಟ್ ನೀವು ಈ ಥರ ಮಿಕ್ಸ್ ಮಾಡಿಬಿಟ್ಟು ಟಚ್ ಮಾಡಿ ನೋಡಿದಾಗ ಸಾಕು, ಅಂಟು ಬಂದರೆ ಅದಾಗಿರುತ್ತೆ ಅಂತ ಅರ್ಥ. ನೋಡ್ತಾ ಇಲ್ಲಿ ಗೊತ್ತಾಗುತ್ತೆ. ಬಟ್ ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೇನೋ ಗೊತ್ತಾಗಲ್ಲ. ಸೊ ಪೂರ್ತಿಯಾಗಿ ನೋಡಿ. ನೋಡಿ, ಜಸ್ಟ್ ಈ ಥರ ಮೇಲೆ ಹಾಕಿದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ, ಅಂಟಂಟಾಗಿ ಬಂದಿರುತ್ತೆ. ಸೊ ಮುಟ್ಟು ನೋಡಿ, ಜಸ್ಟ್ ಪಾಕ ಬಂದಿರುತ್ತೆ. ಸೊ ಇವಾಗ ನೀವು ಗ್ರೈಂಡ್ ಮಾಡಿರುವಂತಹ ಬೂಂದಿಯನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ತುಂಬಾ ಈಸಿಯಾಗಿ ನೀವು ಮಾಡ್ಕೋಬಹುದು. ಸೊ ನೋಡಿ, ಹಾಕಿ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಟೆಕ್ಸ್ಚರ್ ಸ್ವಲ್ಪ ಗಟ್ಟಿಯಾಗುವವರೆಗೂ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊತಾ ಇರಬೇಕು ಸಣ್ಣ ಉರಿಯಲ್ಲಿ. ನೋಡಿ, ಇದಕ್ಕೆ ಫ್ಲೇವರಿಗೋಸ್ಕರ ನಾನು ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇನ್ ಕೇಸ್ ಏಲಕ್ಕಿ ಪೌಡ್ರ್ ಇದ್ದರೆ ನೀವು ಅದನ್ನು ಹಾಕೋಬಹುದು. ಹಾಕ್ಬಿಟ್ಟು ಮತ್ತೊಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ದಯವಿಟ್ಟು ಕ್ಷಮೆಲಿ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಸೊ ವಾಯ್ಸ್ ಬ್ರೇಕ್ ಆಗ್ತಿರ್ಬೋದು. ನೋಡಿ, ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊತಾನೇ ಇರಬೇಕು ನೀವು. ನೋಡಿ, ಟೆಕ್ಸ್ಚರ್ ಗಟ್ಟಿ ಆಗ್ತಾ ಇದೆಯಲ್ಲ, ಸೊ ಗಟ್ಟಿ ಆಗ್ತಾ ಇದೆ ಅಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಈ ಟೆಕ್ಸ್ಚರ್ ಈ ಥರ ಗಟ್ಟಿ ಆಗ್ತಾ ಬರ್ತಾ ಇದೆ ಅಂದರೆ ನೀವು ಸ್ಟವ್ನ ಆಫ್ ಮಾಡ್ಕೋಬೇಡಿ, ಇದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ನೋಡಿ, ಬಿಸಿ ಇದ್ದಾಗಲೇ ದ್ರಾಕ್ಷಿ ಮತ್ತು ಗೋಡಂಬಿನೂ ಸೇರಿಸ್ಕೊಳ್ಳಿ. ಸೊ ನೋಡಿ, ಸ್ಪೂನಿಂದ ನೀವು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ, ಕೈಯಿಂದ ಆಗಿಲ್ಲ ಅಂತ ಹೇಳಿದರೆ. ಸೊ ನಾನು ಇವಾಗ ಸ್ಪೂನಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ನೀವು ನೋಡಿ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆ ಕಟ್ಕೋಬಹುದು. ನಾನು ಮೀಡಿಯಮ್ ಸೈಜಲ್ಲಿ ಕಟ್ಕೊತಾ ಇದ್ದೀನಿ, ನೋಡಬಹುದು. ಎಲ್ಲವನ್ನು ನೀವು ಇದೇ ಆಕಾರದಲ್ಲಿ ಉಂಡೆ ಕಟ್ಬಿಟ್ಟು ಒಂದು ಪ್ಲೇಟಿಗೆ ಇಡಿ. ತುಂಬಾ ಸಿಂಪಲ್ ಅಲ್ವಾ? ಸೊ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಹಬ್ಬಕ್ಕೂ ಮಾಡ್ಕೋಬಹುದು, ಮದುವೆಗಳಲ್ಲಿ ನೀವೇ ಮಾಡ್ಕೋಬಹುದು. ನೋಡಿ, ಎಲ್ಲವನ್ನು ಇದೇ ಸೈಜಲ್ಲಿ ಮಾಡಿಬಿಟ್ಟು ನೀವು ಒಂದು ಪ್ಲೇಟಿಗೆ ಇಡಿ. ನೀವು ಮಾಡೋದ್ರಿಂದ ತುಂಬಾ ಖುಷಿಯಾಗುತ್ತೆ, ಜೊತೆಗೆ ನಿಮ್ಮ ಮನೆಯಲ್ಲಿ ಸಹ ಖುಷಿ ಪಡ್ತಾರೆ. ಸೊ ನೋಡಿ, ಫೈನಲಾಗಿ BUNDI LADU ರೆಡಿಯಾಗಿದೆ. ಬನ್ನಿ ಸವಿಯೋಣ. ನೋಡಿ, ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೇಗಿತ್ತು ಅಂತ. ನಾನೇ ಮಾಡಿಬಿಟ್ಟು ನಾನೇ ತಿಂತೀನಿ ಅಂತ ಅನ್ಕೋಬೇಡಿ, ದಯವಿಟ್ಟು ಖಂಡಿತವಾಗಿ ಮನೆಯಲ್ಲಿ ಬಂದು ಮಾಡ್ಕೊಳ್ಳೋಣ. ತುಂಬಾ ಸಾಫ್ಟ್ ಹಾಗೂ ತುಂಬಾ ರುಚಿಯಾಗಿದೆ, ಸೂಪರಾಗಿದೆ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೀವು ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ. Thank you for watching.